Welcome to SiddhashreeGK channel. So ಇವತ್ತಿನ ದಿನ ನಾವು ಲಾಸ್ಟ್ ಮಿನಿಟ್ ರಿವಿಷನ್ ಅಂತೇಳಿ ಅನ್ಬೋದು. ಈ ಮನೋವಿಜ್ಞಾನದಲ್ಲಿ ಕೇಳಬಹುದಾದ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳ ಕುರಿತು ಚರ್ಚೆ ಮಾಡೋಣ. ಸೊ ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು, ಮನೋವಿಜ್ಞಾನವನ್ನು ಮೊದಲ ಬಾರಿಗೆ ವರ್ತನಾ ವಿಜ್ಞಾನವೆಂದು ಕರೆದವರು ಯಾರು ಅಂತ ಕೇಳಿದ್ದಾರೆ. ಈಗ ವರ್ತನೆಗೆ ಸಂಬಂಧಪಟ್ಟ ವಿಜ್ಞಾನಿಗಳು ಯಾರ್ಯಾರ ಅಂದರೆ ಇವ್ರಿಗೆ ವರ್ತನ ವಿಜ್ಞಾನಿಗಳಂತಲೂ ಕರೀತಾರೆ. ಇನ್ನೊಂದು ಬಾಹ್ಯ ಅಂದರೆ ಹೋದ 2019ರಲ್ಲಿ ಬಾಹ್ಯ ವಿಜ್ಞಾನಿಗಳು ಅಂತಲೂ ಕೂಡ ಇವ್ರಿಗೆ ಕರೆದಾರ. ಸೊ ಹಾಗಾಗಿ ಇವೆರಡು ಪದನೂ ನಾವು ನೆನಪಿನಲ್ಲಿ ಇಟ್ಕೋಬೇಕು. ಇಲ್ಲಿ ವರ್ತನ ವಿಜ್ಞಾನ ಅಂತ ಹೇಳಿದವ್ರು ಯಾರು ಅಂತಂದರೆ ಆಲ್ರೆಡಿ ಇಲ್ಲಿ ಮಾರ್ಕೆ ಮಾಡೀನಿ, ಜೆ.ಬಿ. ವ್ಯಾಟ್ಸನ್ ಅವರು ಈ ಒಂದು ವರ್ತನ ವಿಜ್ಞಾನ ಅಂತ ಕರೆದ್ರು ಅಂತೇಳಿ. ಬಟ್ ಉಳಿದವರು ಸಿಗ್ಮಂಡ್ ಫ್ರಾಯ್ಡ್ ಎದಕ್ಕೆ ಹೇಳಿದ್ರು ಅಂತಂತಂದರೆ ಇವರು ಒಂದು ಮನೋವಿಶ್ಲೇಷಣಾ ವಿಧಾನವನ್ನು ಪ್ರಯೋಗ ಮಾಡಿದ್ರು. ಮತ್ತು ವಿಲಿಯಂ ವೂಂಟ್ ಅವರು ಮೊಟ್ಟ ಮೊದಲನೇ ಬಾರಿಗೆ ಲಿಬ್ಜಿನಲ್ಲಿ ಪ್ರಥಮ ಬಾರಿಗೆ ಮೊಟ್ಟ ಮೊದಲನೇ ಬಾರಿಗೆ ಈ ಒಂದು ಮನೋವಿಜ್ಞಾನದ ಪ್ರಯೋಗಾಲಯವನ್ನು ತೆರೆದರು. ಮತ್ತು ಈ ಟಿಶ್ನರ್ ಅವರು ಏನು ಮಾಡ್ತಾರೆ ಅಂತಂತಂದರೆ ಈ ಒಂದು ಅಂತರ ಅವಲೋಕನ ವಿಧಾನವನ್ನು ಮೊದಲನೇದಾಗಿ ಬಳಕೆ ಮಾಡಿದವರು ಅಂತಲೇ ಕರಿಬಹುದು. ಸೊ ಈ ನಾಲ್ಕು ವಿಜ್ಞಾನಿಗಳ ಬಗ್ಗೆ ಗೊತ್ತಿದ್ದಾಗ ಮಾತ್ರ ನಮಗೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ನೀಡಲಿಕ್ಕೆ ಸಾಧ್ಯ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಮನೋವಿಜ್ಞಾನವನ್ನು ಸೈಕಾಲಜಿ ಎಂದು ಮೊದಲನಿಗೆ ಹೆಸರಿಸಿದವರು ಯಾರು ಅಂತ ಕೇಳಿದ್ದಾರೆ. ಈ ಒಂದು ಮೊಟ್ಟ ಮೊದಲನೇ ಬಾರಿಗೆ ಸೈಕಾಲಜಿ ಅಂತ ಕರೆದವ್ರು ಯಾರು ಅಂತಂತಂದರೆ ಜೆ.ಬಿ. ವಾಟ್ಸನ್ ಅವರೇ. ಇವರು ವರ್ತನವಾದಿಗಳು ಸಹ, ಮತ್ತು ಈ ಒಂದು ಮನೋವಿಜ್ಞಾನವನ್ನು ಸೈಕಾಲಜಿ ಅಂತ ಕರೆದವರು ಕೂಡ ಜೆ.ಬಿ. ವಾಟ್ಸನ್. ಅಂದರೆ ಉತ್ತರ ಯಾವುದಾಗಿರ್ತದ? A is the right answer. Next ನೋಡ್ರಿ, ಮನೋವಿಜ್ಞಾನವು ಮೊದಲು ಆತ್ಮವನ್ನು ಕಳೆದುಕೊಂಡು ನಂತರ ಮನಸ್ಸನ್ನು ಕಳೆದುಕೊಂಡು ಪ್ರಜ್ಞೆಯನ್ನು ಉಳಿಸಿಕೊಂಡಿದೆ ಅಂತ ಹೇಳಿದವರು ಯಾರು? ಈ ವಾಕ್ಯ ಹಲವಾರು ಬಾರಿ ಕೇಳಿದ್ದಾರೆ, ಹಿಂದೆ ಕೇಳಿದ್ದಾರೆ 2019ಕ್ಕಿಂತ ಹಿಂದೆ, ಮತ್ತೆ ಕೇಳಬಹುದು. ಹಾಗಾಗಿ ಇದು ಇಂಪಾರ್ಟೆಂಟ್ ಆಗಿರ್ತದೆ. ಇದು ಹೇಳಿದವರು ಯಾರು ಅಂದರೆ ವುಡ್ವರ್ತ್ ಅವರು. ಕೆಲವೊಂದು ಸಾರಿ 2ರಿಂದ 1, 2 ಅಥವಾ 3 ಮಾರ್ಕ್ಸಿನ ಮೇಲೆ ವಾಕ್ಯಗಳ ಮೇಲೂ ಸಹ ಪ್ರಶ್ನೆಗಳು ಬರ್ತವೆ, ಕನ್ನಡ ಮತ್ತು ಸೈಕಾಲಜಿ ಮತ್ತು ಇಂಗ್ಲೀಷ್ನಲ್ಲಿ. ಸೊ ಈ ಒಂದು ವಾಕ್ಯವನ್ನು ಹೇಳಿದವರು ವುಡ್ವರ್ತ್ ಅವರು. ನೆಕ್ಸ್ಟ್ ಸೈಕೆ ಪದದ ಅರ್ಥ. ಇಲ್ಲಿ ಸೈಕಾಲಜಿಯಲ್ಲಿ ಟೂ ವರ್ಡ್ಸ್ ಅವ, ಸೈಕೆ ಮತ್ತು ಲೋಗಸ್. ಅಂದರೆ ಸೈಕೆ ಅಂತಂದರೆ ಆತ್ಮ, ಲೋಗಸ್ ಅಂತಂದರೆ ಆತ್ಮದ ಅಧ್ಯಯನ ಅಂತೇಳಿ ನಾವು ಕರೆದೀವಿ. ಹಾಗಾದರೆ ಇಲ್ಲಿ ಸಿಕ್ಸ್ತ್ ಒನ್ನಿಗೆ ಆನ್ಸರ್ ಏನಾಗ್ತದ? D is the right one. Next ನೋಡ್ರಿ, ಮನೋವಿಜ್ಞಾನ ಎಂಬ ಪದವನ್ನು ಯಾವ ಭಾಷೆಯಿಂದ ಮೊದಲು ಬಾರಿಗೆ ಬಳಸಲಾಗುತ್ತಿತ್ತು? ಇದು ಯಾವ ಭಾಷೆಯಿಂದ ಬಂತು? ಕೆಲವೊಂದು ಸಾರಿ ಮನೋವಿಜ್ಞಾನ, ಅಡೋಲಸೆನ್ಸು ಮತ್ತು ಕ್ರಿಯೇಟಿವಿಟಿ ಮತ್ತು ಇಂಟೆಲಿಜೆನ್ಸ್ ಇವು ಯಾವ ಪದದಿಂದ ಬಂದದಂತಲೂ ಸಹ ಕೇಳ್ತಾರೆ. ಹಾಗಾಗಿ ಇಲ್ಲಿ ಮನೋವಿಜ್ಞಾನ ಎಂಬ ಪದ ಅಂದರೆ ಸೈಕಾಲಜಿ ಎಂಬ ಪದವು ಈ ಒಂದು ಗ್ರೀಕ್ ಭಾಷೆಯಿಂದ ಬಂದಿದೆ ಅಂತಲೇ ಕರಿಬಹುದು. ಹಾಗಾದರೆ ಇಲ್ಲಿ A is the right one.
ನೆಕ್ಸ್ಟ್ ನೋಡ್ರಿ, ಮನೋವಿಜ್ಞಾನ ಪದದ ಪರಿಷ್ಕರಿಸಿದ ಅರ್ಥ. ಸೊ ಹಿಂದೆ ಯಾರು ಉಂಟು ಮತ್ತು ಡಾಂಟೆ ಅವರು ಈ ಒಂದು ಮನಸ್ಸು ಮತ್ತು ಆತ್ಮದ ಅಧ್ಯಯನ ಅಂತ ಕರೆದಿರು. ಈಗಿನ ಈ ಒಂದು ಇಯರ್ನಲ್ಲಿ ಏನು ಕರ್ದಾರ ಅಂತಂದರೆ, ಈಗ ಪರಿಷ್ಕರಿಸಿದ ಅರ್ಥ ಏನಾಗ್ಯದ, ಚೇಂಜಸ್ ಆಗ್ಯದ. ಮನೋವಿಜ್ಞಾನವನ್ನು ಏನಂತ ಕರಿತೀವಿ ಅಂತಂದರೆ ವರ್ತನೆಯ ಅಧ್ಯಯನ ಅಂತೇಳಿ ಕರಿತೀವಿ. ಹಾಗಾಗಿ D is the right one. Next ನೋಡ್ರಿ, ಮನೋವಿಜ್ಞಾನವು ಬೆಳೆದು ಬಂದ ದಾರಿಯನ್ನು ನಾವು ಈ ರೀತಿ ತಿಳಿಸಬಹುದು. ಸೊ ಆಲ್ರೆಡಿ ಇದು ಹಿಂದಿನ ಪ್ರಶ್ನೆಗೆ ರಿಲೇಟೆಡ್ ಆಗಿರ್ತದ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ವರ್ತನೆಯ ಅಧ್ಯಯನ ಅಂತ ಕರೆದೀವಿ. ಹಿಂದೆ ಯಾವ ರೀತಿಯಾಗಿ ಕರೆದಿರು ಅಂತಂತಂದರೆ ಫಸ್ಟು ಆನ್ಸರ್ ಹೇಳ್ತೀನಿ ನೋಡ್ರಿ ಇಲ್ಲಿ. ಸೊ ಆನ್ಸರು 2 ಅಂದರೆ B is the right one. But ಇಲ್ಲಿ ಬಿಯಲ್ಲಿ ಫಸ್ಟ್ ಯಾವುದದ, ಮೊದಲನೇದಾಗಿ ಆತ್ಮ ಅಂತ ಕರೆದಿದ್ರು, ನೆಕ್ಸ್ಟು ಮನಸ್ಸು ಅಂತ ಕರೆದಿದ್ರು, ನೆಕ್ಸ್ಟು ಚೇತನ ವ್ಯವಸ್ಥೆಗೆ ಅಂತ ಕರೆದಿರು. ಬಟ್ ಈಗ ಏನಂತ ಕರೆದ್ರು ಅಂದರೆ ವರ್ತನೆ. ಆತ್ಮ, ಮನಸ್ಸು, ಚೇತನ ಮತ್ತು ವರ್ತನ ಇವು ಬೆಳೆದು ಬಂದ ಹಾದಿ. ಇವಾಗಿರುವುದು ವರ್ತನೆ, ಮೊದಲನೇಗಿರೋದು ಆತ್ಮ ಮತ್ತು ಮನಸ್ಸು. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಪ್ರಶ್ನೆ. ನೆಕ್ಸ್ಟ್ ನೋಡ್ರಿ, ಮನೋವಿಜ್ಞಾನದ ಪಿತಾಮಹ. ಈ ಒಂದು ಮನೋವಿಜ್ಞಾನದ ಪಿತಾಮಹ ಯಾರಿದು? ಆಧುನಿಕ ಮನೋವಿಜ್ಞಾನದ ಪಿತಾಮಹ ಥಾರ್ನ್ಡೈಕ್ ಅವರು ಆಗಿದ್ದಾರೆ. ಬಟ್ ಮನೋವಿಜ್ಞಾನದ ಅಂತ ಇಷ್ಟೇ ಕೇಳಿದಾಗ ಯಾರಾಗಿರ್ತಾರ? Sigmund Freud. Psyche ಮತ್ತು ಲೋಗೋಸ್ ಎಂದರೆ ಇವೆರಡು ಸೈಕೆ, ಬರೀ ಸೈಕೆ ಕೇಳಿದ್ರೆ ಆತ್ಮ, ಲೋಗೋಸ್ ಎರಡು ಕೇಳಿದ್ರೆ ಏನಂತ ಹೇಳಬೇಕು? ಆತ್ಮದ ಅಧ್ಯಯನ. ಹಾಗಾಗಿ C is the right one. ಇಲ್ಲಿ ಸಿ, ಇಲ್ಲಿ ಡಿ. ನೆಕ್ಸ್ಟ್ ನೋಡ್ರಿ, ಸೈಕಾಲಜಿ ಎಂಬ ಪದವು ಎಷ್ಟು ಪದಗಳ ಮಿಶ್ರಣವಾಗಿದೆ? ಎಷ್ಟದ? ಸೈಕೆ ಮತ್ತು ಲೋಗೋಸ್. ಹಾಗಾಗಿ ಇಲ್ಲಿ ಎರಡು ಪದ is the right one. Next, ಮನೋವಿಜ್ಞಾನವೆಂಬ ಪದವನ್ನು ಪ್ರಯೋಗಿಸಿದ ವರ್ಷ. ಮೊಟ್ಟ ಮೊದಲನೇ ಬಾರಿಗೆ ಈ ಮನೋವಿಜ್ಞಾನ ಅಂತ ಪದ ಬಳಕೆ ಯಾವಾಗ ಮಾಡಿದ್ರು ಅಂದರೆ 1576ನಲ್ಲಿ. ಹಾಗಾಗಿ ಇಲ್ಲಿ A is the right one. Next ನೋಡ್ರಿ, ಮನೋವಿಜ್ಞಾನವನ್ನು ಆರಂಭದಲ್ಲಿ ವಿವರಿಸುತ್ತಿರುವುದು ಯಾವ ರೀತಿಯಾಗಿ, ಯಾವ ಆಧಾರದ ಮೇಲೆ ಅಂತ ಕೇಳಿದ್ದಾರೆ. ಪ್ರಾಯೋಗಿಕ, ತಾತ್ವಿಕತೆ ಮತ್ತು ವರ್ತನೆ ಮತ್ತು ಮನಸ್ಸಿನ. ಸೊ ಮೊದಲನೇದಾಗಿ ಇದು ಆರಂಭವಾದಾಗ ಯಾವುದ್ರ ಮೇಲೆ ಆಧಾರವಾಗಿತ್ತು? ತಾತ್ವಿಕತೆಯ ಆಧಾರದ ಮೇಲೆ. ನೆಕ್ಸ್ಟ್, ಮನೋವಿಜ್ಞಾನವೆಂಬ ಚೇತನ ವ್ಯವಸ್ಥೆಯ ಅನುಭವಗಳು, ಇದನ್ನು ಅಧ್ಯಯನ ಮಾಡಬೇಕಂತ ಹೇಳಿದವರು ಯಾರು ಅಂದರೆ ವಿಲಿಯಂ ವುಂಟ್ರವರು. ನೆಕ್ಸ್ಟ್, ಚೇತನ ವ್ಯವಸ್ಥೆಗೆ ಇರುವ ಇನ್ನೊಂದು ಹೆಸರು ಜಾಗೃತಿ. ಹಾಗಾದರೆ ಇದಕ್ಕೆ ಅರ್ಥ ಈದ್, ಈಗೋ, ಸೂಪರ್ ಈಗೋ ಅಂತ ಮೂರು ವ್ಯವಸ್ಥೆಗಳ ಬಗ್ಗೆ ಸಿಗ್ಮಂಡ್ ಫ್ರಾಯ್ಡ್ ಅವರು ಹೇಳಿದ್ರಲ್ಲ. ಸೊ ಅದರಲ್ಲಿ ಜಾಗೃತದ ಬಗ್ಗೆ, ಜಾಗೃತಿ ಅಂದರೆ ಏನು ಅಂತೇಳಿ ಇಲ್ಲಿ ಕೇಳಿದರೆ ಎಲ್ಲವೂ ಅವು ಅನುಭವಕ್ಕೆ ಬರುತ್ತಿರುವ ಸ್ಥಿತಿ ಅಂತಲೇ ಹೇಳ್ಬೋದು.
ನೆಕ್ಸ್ಟ್, ನಾವೇನು ಮಾಡುತ್ತಿದ್ದೇವೆ ಅಥವಾ ಯೋಚಿಸುತ್ತಿದ್ದೇವೆಂದು ನಮಗೆ ಅರಿವಾಗುತ್ತಿರುವ ಸ್ಥಿತಿಯೇ ಪ್ರಜ್ಞಾ ಸ್ಥಿತಿ. ನೆಕ್ಸ್ಟ್, ಈ ಸ್ಥಿತಿಯನ್ನು ಚೇತನ ವ್ಯವಸ್ಥೆ ಅನುಭವಗಳ ಸ್ಥಿತಿ ಎಂದು ಕರೆಯುತ್ತೇವೆ. ಅಂದರೆ ಇಲ್ಲಿ ಆನ್ಸರ್ ಏನಾಗಿರ್ತದೆ ಅಂದರೆ ಅನುಭವವಾಗುತ್ತಿರುವ ಸ್ಥಿತಿಗೆ ಏನಂತ ಕರಿತೀವಿ ಅಂತಂದರೆ ಚೇತನ ವ್ಯವಸ್ಥೆಯ ಅನುಭವಗಳ ಸ್ಥಿತಿ ಅಂತೇಳಿ ಕರಿತೀವಿ. ನೆಕ್ಸ್ಟ್ ನೋಡ್ರಿ, ಮನೋವಿಜ್ಞಾನ ಮತ್ತು ದೇಹಶಾಸ್ತ್ರದ ನಡುವಿನ ಸಂಬಂಧವನ್ನು ಬೆಸೆದು ವಿವರಿಸುವ ಮನೋವಿಜ್ಞಾನದ ಪಂಥ ಅಥವಾ ವಾದಕ್ಕೆ ಏನಂತ ಕರಿತೀವಿ ಅಂತಂದರೆ ರಚನಾವಾದ ಅಂತೇಳಿ ಕರಿತೀವಿ. ಸೊ ಇದು ಇಂಪಾರ್ಟೆಂಟ್ ಆಗಿರ್ತದೆ. ಮನೋವಿಜ್ಞಾನಕ್ಕೂ ಮತ್ತು ದೇಹಶಾಸ್ತ್ರಕ್ಕೂ ಸಂಬಂಧವನ್ನು ವಿವರಿಸುವ ಪಂಥ ಯಾವುದು ಅಂದರೆ ಅದುವೇ ರಚನಾ ಪಂಥ. ಹಾಗಾದರೆ ಈ ರಚನಾ ಪಂಥವನ್ನು ಪ್ರತಿಪಾದಿಸಿದವರು ಯಾರು? E.B. ಟಿಚ್ನರ್ ಅವರು. ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್. ನೆಕ್ಸ್ಟ್, ಒಬ್ಬ ಅನುಭವಿಯ ಅನುಭವವನ್ನು ಅವನ ಶರೀರ ರಚನೆಯ ಹಿನ್ನೆಲೆಯಲ್ಲಿ ಅರ್ಥೈಸಿಕೊಳ್ಳುವ ಪ್ರಯತ್ನ ಈ ಪಂಥವರದು ಆಗಿರ್ತದೆ. ಅಂದರೆ ಈಗ ಅನುಭವ ಆಗ್ಲತ್ತದ ಮತ್ತು ಅವರ ಶರೀರ ರಚನೆ ಆಲ್ರೆಡಿ ಇಲ್ಲಿ ಹೇಳ್ಯಾರ ಹಿಂದೆ, ದೇಹಕ್ಕೂ ಮತ್ತು ಏನು ಹೇಳ್ಯಾರ, ದೇಹಕ್ಕೂ ಮತ್ತು ಮನೋವಿಜ್ಞಾನಕ್ಕೂ ಎರಡಕ್ಕೂ ಇರುವ ಸಂಬಂಧವನ್ನು ಹೇಳಿದ ಪದ್ಧತಿ ಅಂದರೆ ಅದುವೇ ರಚನಾ ಪಂಥ. ಸೊ ಹಾಗಾಗಿ ರಚನಾ ಪಂಥದ ಮೇಲೆ ಬಹಳಷ್ಟು ಪ್ರಶ್ನೆಗಳು ಬಂದಿರ್ತವೆ. ಇದು ಮೋಸ್ಟ್ ಇಂಪಾರ್ಟೆಂಟು. ನೆಕ್ಸ್ಟ್, ರಚನಾವಾದಿಗಳ ಪ್ರಕಾರ ಮನೋವಿಜ್ಞಾನವೆಂದರೆ ಆಲ್ರೆಡಿ ಹೇಳ್ಯಾರ, ದೇಹಶಾಸ್ತ್ರಕ್ಕೂ ಮತ್ತು ಮನೋವಿಜ್ಞಾನಕ್ಕೂ ಇರುವ ಸಂಬಂಧ ಅಂತ ಕರೆದಾರ. ಆದರೂ ಕೂಡ ಇದಕ್ಕೆ ಇನ್ನೊಂದು ಏನಂತ ಕರೆದಾರ ಅಂದರೆ ಶಾರೀರಿಕ ಹಿನ್ನೆಲೆಯಲ್ಲಿ ಅನುಭವಗಳ ಅಧ್ಯಯನವೇ ರಚನಾವಾದಿ ಅಂತೇಳಿ ಕೂಡ ಕರಿಬಹುದು. ಹಾಗಾಗಿ ಇಲ್ಲಿ C is the right one. Next 24 ನೋಡ್ರಿ, ರಚನಾವಾದಿಗಳ ಪ್ರಕಾರ ಮಾನಸಿಕ ಕ್ರಿಯೆಗಳಿಗೆ ದೈಹಿಕ ಆಧಾರವಾಗಿರುವುದು ಯಾವುದು? ಅಂದರೆ ಇಲ್ಲಿ ದೇಹ ಮತ್ತು ಮನೋವಿಜ್ಞಾನ ಎರಡು ಕೂಡಿದ್ದಾಗ ನಮಗಂತೆ ಹೇಳಿವಿ. ಬಟ್ ಇಲ್ಲಿ ಮಾನಸಿಕ ಕ್ರಿಯೆಗಳಿಗೆ ದೈಹಿಕ ಆಧಾರವಾಗಿರುವುದು ಮೆದುಳು ಮತ್ತು ನರಮಂಡಲ is the right one. Next, ವ್ಯಕ್ತಿಯು ತಾನು ಬದುಕಿ.